ಸರಿಯಾದ ಸಮಯಕ್ಕೆ ಬಾರದ ಅಂಬುಲೆನ್ಸ್ ಗಾಯಾಲುಗಳನ್ನು ಆಸ್ಪತ್ರೆಗೆ ಸಾಗಿಸಿ ಮಾನವೀಯತೆ ಮೆರೆದ 112 ಪೊಲೀಸರು. ಚಿಂತಾಮಣಿ ಮದನಪಲ್ಲಿ ಹೋಗುವ ಐಮರೆಡ್ಡಿಹಳ್ಳಿ ಬಳಿ ಬುಲೆರೋ ವಾಹನ ಮತ್ತು ಆಟೋ ಅಪಘಾತವಾಗಿ ಸ್ಥಳದಲ್ಲಿಯೇ ನಾಲ್ಕು ಜನ ಗಾಯಾಲುಗಳು ಬಿದ್ದಿದ್ದನ್ನು ಅಲ್ಲಿನ ಸ್ಥಳೀಯರು ಆಂಬುಲೆನ್ಸ್ ಕರೆ ಮಾಡಿದಾಗ ಸರಿಯಾದ ಸಮಯಕ್ಕೆ ಬಾರದ ಕಾರಣ 112 ಪೊಲೀಸರಿಗೆ ಕರೆ ಮಾಡಿ ಹೇಳಿದಾಗ ತಕ್ಷಣವೇ ಸ್ಥಳಕ್ಕೆ ಧಾವಿಸಿ ಗಾಯಾಲುಗಳನ್ನು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೆಸರುವಾಸಿ ಆಗಿರುವಂತಹ ವಾಣಿಜ್ಯ ನಗರಿ ಚಿಂತಾಮಣಿ ತಾಲೂಕು ಇದೇ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ 108 ಆಂಬುಲೆನ್ಸ್ ಇಲ್ಲದೆ ಪಡೆದಾಡುತ್ತಿರುವ ಸಾರ್ವಜನಿಕರು. ಸರಿಯಾದ ಸಮಯಕ್ಕೆ ಬಾರದ ಆಂಬುಲೆನ್ಸ್ಗೆ ವಿರುದ್ಧ ಹಿಡಿ ಶಾಪ ಹಾಕುತ್ತಿರುವ ಸಾರ್ವಜನಿಕರು.
ಹಿಂಗ ದಿಂಪ್ಲೆ ఉండాರ పోవు.
ಏ ಪಾಪ, ಈಗ ಬಾ. ಪಾಪ, ಯಾರು ಹೆಲ್ಪ್ ಮಾಡು ಬಾ.
ಎಲ್ಲಿ ಸರ್ ಅಪಘಾತ ಆಗಿದ್ದಿದ್ದು?
ಐಮರೆಡ್ಡಿ ಗೇಟ್.
ಹಾಂ.